ದುಷ್ಟರನ್ನು ಎದುರಿಸಲು, ಕ್ರೂರ ಅಸುರರನ್ನು ಸಂಹರಿಸಲು, ಭೂಮಿಯನ್ನು ರಕ್ಷಿಸಲು ವಿಷ್ಣು ದೇವನು ಅವತರಿಸಿದ 10 ಅವತಾರ ಅಥವಾ ದಶಾವತಾರ ಬಗ್ಗೆ ತಿಳ್ಕೊಳ್ಳೋಣ. 10 ಅವತಾರ ಯಾವುದ್ಯಾವುದೆಂದರೆ ಮತ್ಸ್ಯಾವತಾರ, ಕೂರ್ಮ ಅವತಾರ, ವರಾಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮನ ಅವತಾರ, ರಾಮನ ಅವತಾರ, ಕೃಷ್ಣನ ಅವತಾರ, ಬುದ್ಧನ ಅವತಾರ, ಕಲ್ಕಿ ಅವತಾರ. ಈ 10 ಅವತಾರಗಳನ್ನು ಒಂದೊಂದೇ ವಿವರಿಸ್ತಾ ಹೋಗ್ತೀನಿ. ನೀವಿನ್ನು ವಿಷ್ಣು ವಿಚ್ಚು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ. ಮೊದಲನೇದಾಗಿ ಮತ್ಸ್ಯಾವತಾರ. ಬ್ರಹ್ಮದೇವ ವಿಶ್ರಾಂತಿಯಲ್ಲಿದ್ದಾಗ ಅವರ ಮೂಗಿನ ಹೊರಳೆಯಿಂದ ಹಯಗ್ರೀವ ಎಂಬ ಅಸುರ ಹೊರಗೆ ಬಂದು ವೇದಗಳನ್ನು ಕದ್ದು ಸಮುದ್ರದ ಕೆಳಗೆ ಅಡಗಿಕೊಳ್ಳುತ್ತಾನೆ. ಆಗ ವಿಷ್ಣು ಅಸುರರನ್ನು ಸಂಹರಿಸಲು ಮನು ಎಂಬ ಸತ್ಯವ್ರತ ರಾಜ ಮತ್ತು ದೊಡ್ಡ ದೈವ ಭಕ್ತ, ಈ ರಾಜನಿಗೆ ದೊಡ್ಡ ಆಪತ್ತು ಬರುತ್ತಿದೆ ಎಂದು ಮನು ಎಂಬ ರಾಜನಿಗೆ ಮುನ್ಸೂಚನೆ ಗೊತ್ತಾಗುತ್ತಿತ್ತು. ತಾನು ನಂಬಿದ ದೈವ ಕಾಪಾಡುತ್ತಾನೆ ಎಂದು ನಂಬಿದ್ದ. ಒಂದು ಸಲ ಸ್ನಾನ ಮಾಡಲು ನದಿಗೆ ಹೋದಾಗ ಚಿಕ್ಕ ಮೀನು ಕಾಣುತ್ತದೆ. ಆ ಮೀನು ದೊಡ್ಡ ಜಲಚರಗಳಿಂದ ಕಾಪಾಡುವಂತೆ ಹೇಳುತ್ತೆ. ಆಗ ಆಶ್ಚರ್ಯಗೊಂಡು ಮನೆಗೆ ತರುತ್ತಾನೆ. ಅಷ್ಟರಲ್ಲೇ ಗಾತ್ರ ದೊಡ್ಡದಾಗಿರುತ್ತೆ. ಇದು ಶ್ರೀಹರಿಯ ಅವತಾರ ಎಂದು ನಂಬಿ ಅದನ್ನು ಸಾಗರಕ್ಕೆ ಬಿಡಲು ಹೋಗುತ್ತಾನೆ. ಆಗ ರಾಜನಿಗೆ ಅಪಾಯ ಕಾಲದಲ್ಲಿ ನಿನ್ನನ್ನು ಹಾಗೂ ನಿನ್ನ ಪ್ರಜೆಗಳನ್ನು ಮತ್ತು ಎಲ್ಲ ಪಶುಪಕ್ಷಿ ಹಾಗೂ ಜೀವರಾಶಿಗಳನ್ನು ನಾನು ಕಾಪಾಡುತ್ತೇನೆ ಎಂದು ಹೇಳಿ ಮಾಯವಾಯಿತು ಆ ಮೀನು. ಹೇಳಿದಂತೆ ಮಳೆ ಸುರಿದು ಜಲಪ್ರಳಯದ ವೇಳೆ ದೊಡ್ಡ ಹಡಗನ್ನು ಮಾಡಿ ಎಲ್ಲ ಜೀವರಾಶಿ ಮತ್ತು ಪ್ರಜೆಗಳನ್ನು ಹಡಗಿನಲ್ಲಿ ತುಂಬಿ ಸಿದ್ಧನಾಗಿ ಸಮುದ್ರದಲ್ಲಿ ತೇಲುತ್ತಿರುವಾಗ ಪ್ರವಾಹದಿಂದ ಹಡಗನ್ನು ಸುರಕ್ಷಿತವಾಗಿ ದಡ ತಲುಪಿಸುತ್ತಾನೆ. ಹಾಗೆ ಮಾಯವಾದ ಹಯಗ್ರೀವ ಅಸುರನನ್ನು ಯುದ್ಧದಲ್ಲಿ ಸಂಹರಿಸಿ ವೇದಗಳನ್ನು ಮತ್ತೆ ಬ್ರಹ್ಮನಿಗೆ ತಂದು ಇರಿಸುತ್ತಾನೆ. ಇದೇ ಮತ್ಸ್ಯಾವತಾರ. ಎರಡನೇದಾಗಿ ಕೂರ್ಮ ಅವತಾರ. ಸಮುದ್ರವನ್ನು ಕಡೆಯುವಾಗ ಅಮೃತವನ್ನು ಪಡೆಯಲು ವಾಸುಕಿ ಹಾವನ್ನು ಹಗ್ಗವಾಗಿ ಮತ್ತು ಮಂದಾರ ಪರ್ವತವನ್ನು ಕಡುಗೋಲಾಗಿ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಕಡೆಯಲು ಪ್ರಾರಂಭಿಸಿದಾಗ ಪರ್ವತವು ಕುಸಿಯತೊಡಗಿತು. ಆಗ ದೇವತೆಗಳೆಲ್ಲ ಸೇರಿ ವಿಷ್ಣುವಿನ ಮೊರೆ ಹೋಗುತ್ತಾರೆ. ಪರ್ವತವು ಕುಸಿಯುತ್ತಿದ್ದಂತೆ ತಡೆಯಲು ಪರ್ವತದ ಅಡಿಯಲ್ಲಿ ಆಮೆಯಂತೆ ಅವತರಿಸಿದ. ಕೂರ್ಮ ಅವತಾರ ತಾಳಿ ಬೆಟ್ಟವನ್ನು ಕುಸಿಯದಂತೆ ಅಮೃತವನ್ನು ಪಡೆಯಲು ವಿಷ್ಣು ದೇವತೆಗಳಿಗೆ ಸಹಾಯ ಮಾಡುತ್ತಾರೆ. ಇದನ್ನೇ ಕೂರ್ಮ ಅವತಾರ ಎಂದು ಹೇಳುತ್ತಾರೆ.
ಮೂರನೆಯದಾಗಿ ವರಾಹ ಅವತಾರ. ಹಿರಣ್ಯಾಕ್ಷ ಎಂಬ ಅಸುರನು ಬ್ರಹ್ಮನ ಭಕ್ತನಾಗಿದ್ದನು. ಬ್ರಹ್ಮನಿಂದ ಈ ರೀತಿ ವರ ಪಡೆದಿದ್ದ. ಅಂದರೆ ಹಿರಣ್ಯಾಕ್ಷನಾದ ನನಗೆ ಯಾವುದೇ ಪ್ರಾಣಿಯಿಂದ ನನಗೆ ಸಾವು ಬರಬಾರದೆಂದು. ಆದರೆ ಹಿರಣ್ಯಾಕ್ಷ ವರ ಕೇಳುವಾಗ ಹಂದಿಯನ್ನು ಪ್ರಾಣಿ ಎಂದು ಉಲ್ಲೇಖಿಸಲು ಮರೆತಿದ್ದ. ತಾನು ಅಮರತ್ವ ಪಡೆದಿದ್ದನೆಂದು ದೇವತೆಗಳಿಗೆ ಹಿಂಸಿಸತೊಡಗಿದನು. ದೇವತೆಗಳಿಗೆ ಹಿಂಸಿಸುತ್ತಿರುವಾಗ ದೇವತೆಗಳು ಪರ್ವತ ಮತ್ತು ಗುಹೆಗಳಲ್ಲಿ ಆಶ್ರಯ ಪಡೆದರು. ಇನ್ನಷ್ಟು ಹಿಂಸೆ ಕೊಡಲು ಭೂಮಿಯನ್ನು ಹಿಡಿದು ಪಾತಾಳ ಲೋಕದಲ್ಲಿ ಮುಳುಗಿಸುತ್ತಾನೆ. ಇದನ್ನೆಲ್ಲ ತಿಳಿದ ಬ್ರಹ್ಮನು ವಿಷ್ಣುವಿನ ಸಹಾಯ ಪಡೆಯಲು ವಿಷ್ಣುವನ್ನು ಧ್ಯಾನಿಸುತ್ತಾನೆ. ಆಗ ಸಣ್ಣ ಹಂದಿ ರೂಪವಾಗಿ ಹೊರಬಂದು ಬೆಳೆದು ದೊಡ್ಡ ಗಾತ್ರಕ್ಕೆ ಬೆಳೆದು ಆಗ ಈ ರೂಪದಲ್ಲಿ ವಿಷ್ಣು ಹೇಳುತ್ತಾರೆ, ನಾನು ತಾಯಿ ಭೂಮಿಯನ್ನು ಮೇಲೆತ್ತಲು ಮತ್ತು ಹಿರಣ್ಯಾಕ್ಷನನ್ನು ಕೊಲ್ಲಲು ಹಂದಿಯ ರೂಪ ಪಡೆದೆ. ವರವನ್ನು ಪಡೆದ ಹಿರಣ್ಯಾಕ್ಷ ಹಂದಿಯನ್ನು ಪ್ರಾಣಿ ಎಂದು ಉಲ್ಲೇಖಿಸಲು ಮರೆತ ಎಂದು ಹೇಳಿ ಭಯಂಕರ ಗರ್ಜನೆಯಿಂದ ಒಂದು ಬಲವಾದ ಜಿಗಿತದಿಂದ ಭೂಮಿಯನ್ನು ಹುಡುಕುತ್ತಾ ಸಮುದ್ರದಲ್ಲಿ ಧುಮುಕಿ ಒಂದು ತುದಿಯಿಂದ ಮತ್ತೊಂದು ತುದಿ ತಲುಪಿ ಆಳದಲ್ಲಿ ಭೂಮಿ ದೇವಿಯನ್ನು ಕಂಡುಹಿಡಿದನು. ಪಾತಾಳದಲ್ಲಿದ್ದ ಭೂಮಿಯನ್ನು ತನ್ನ ದಂತದಿಂದ ಮೇಲಕ್ಕೆ ಎತ್ತಿ ತರಲು ಮುಂದಾಗುತ್ತಾನೆ. ಹಿರಣ್ಯಾಕ್ಷ ಅಲ್ಲಿಗೆ ಬಂದು ಕೈಯಲ್ಲಿ ಮಚ್ಚು ಹಿಡಿದು ಯುದ್ಧಕ್ಕೆ ನಿಲ್ಲುತ್ತಾನೆ. ವರಾಹ ರೂಪದಲ್ಲಿದ್ದ ವಿಷ್ಣುವಿನ ಜೊತೆ ಯುದ್ಧ ಮಾಡಲು ಭೂಮಿ ದೇವಿಯನ್ನು ಸುರಕ್ಷಿತ ಸ್ಥಳಕ್ಕೆ ಇಟ್ಟು ಹಿರಣ್ಯಾಕ್ಷ ಕಡೆಗೆ ತಿರುಗಿದನು. ತನ್ನ ಗದೆಯಿಂದ ಮತ್ತು ರಾಕ್ಷಸ ಮಚ್ಚಿನಿಂದ ಯುದ್ಧ ಮಾಡುತ್ತಿರುತ್ತಾರೆ. ಕೊನೆಗೂ ಈ ಅವತಾರದಲ್ಲಿ ಹಿರಣ್ಯಾಕ್ಷನನ್ನು ಕೊಂದು ದೇವತೆಗಳನ್ನು ಮತ್ತು ಭೂಮಿಯನ್ನು ರಕ್ಷಿಸುತ್ತಾನೆ. ಇದನ್ನೇ ವರಾಹ ಅವತಾರ ಎನ್ನುತ್ತಾರೆ. ನಾಲ್ಕನೆಯದಾಗಿ ನರಸಿಂಹ ಅವತಾರ. ಅರ್ಧ ದೇಹ ಮನುಷ್ಯ, ಇನ್ನರ್ಧ ಭಾಗ ಸಿಂಹ. ಇದರಿಂದ ನರಸಿಂಹ ಎಂಬ ಹೆಸರು ಈ ಅವತಾರಕ್ಕೆ ಬಂತು. ಹಿರಣ್ಯಕಶಿಪು ಒಬ್ಬ ರಾಕ್ಷಸ ರಾಜ. ವಿಷ್ಣುವನ್ನು ದ್ವೇಷಿಸುತ್ತಿದ್ದನು ಮತ್ತು ಬ್ರಹ್ಮನನ್ನು ತಪಸ್ಸಿನಿಂದ ವರವನ್ನು ಕೇಳಿಕೊಳ್ಳುತ್ತಾನೆ. ಈ ಹಿರಣ್ಯಕಶಿಪು ಯಾವ ರೀತಿ ವರ ಕೇಳುತ್ತಾನೆ ಅಂದರೆ, ಯಾವುದೇ ಆಯುಧ ಮತ್ತು ವಿಷದಿಂದ ಸಾಯಬಾರದು ಅಥವಾ ಯಾವುದೇ ರೀತಿ ಸಾಯಬಾರದು ಎಂದು ವರ ಕೇಳಿಕೊಳ್ಳುತ್ತಾನೆ. ಬ್ರಹ್ಮನು ನೀಡಿರುತ್ತಾನೆ. ಹಿರಣ್ಯಕಶಿಪು ತಪಸ್ಸಿಗೆ ಒಳಗಾದಾಗ ಆ ಸಮಯದಲ್ಲಿ ಈತನ ಹೆಂಡತಿ ಗರ್ಭಿಣಿಯಾಗಿದ್ದಳು. ಆ ಸಮಯದಲ್ಲಿ ನಾರದರು ವಿಷ್ಣುವಿನ ಬಗ್ಗೆ ಬೋಧನೆ ನೀಡಿದ್ದರು. ಗರ್ಭದಲ್ಲಿದ್ದ ಭ್ರೂಣವು ಭಗವಾನ್ ವಿಷ್ಣುವಿನ ಮಹಿಮೆ ಕೇಳುತ್ತಾ ಬೆಳೆದು ಹುಟ್ಟಿದ ತಕ್ಷಣ ಪ್ರಹ್ಲಾದ ಎಂಬ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಮಗು ವಿಷ್ಣುವಿನ ಭಕ್ತನಾಗುತ್ತಾನೆ ಮತ್ತು ತನ್ನ ತಂದೆಯನ್ನು ಅಂದರೆ ಹಿರಣ್ಯಕಶಿಪುನನ್ನು ಪರಮಪ್ರಭು ಎಂದು ಪೂಜಿಸಲು ಸೂಚಿಸುತ್ತಾರೆ. ಆಗ ಪ್ರಹ್ಲಾದನು ಭಗವಾನ್ ವಿಷ್ಣು ಬಿಟ್ಟು ಬೇರೆ ಯಾರು ಅರ್ಹರಲ್ಲ ಎಂದು ಹೇಳುತ್ತಾನೆ. ಇದೆಲ್ಲ ತಿಳಿದು ಪ್ರಹ್ಲಾದ ತಂದೆ ಹಿರಣ್ಯಕಶಿಪು ಮಗನಿಗೆ ಮರಣದಂಡನೆ ವಿಧಿಸುತ್ತಾನೆ. ಎಲ್ಲ ರೀತಿಯಲ್ಲೂ ಭಗವಾನ್ ನಾರಾಯಣನನ್ನು ಪ್ರಾರ್ಥಿಸಿ ಸಾವಿನಿಂದ ಪಾರಾಗಿ ಬರುತ್ತಾನೆ. ಎಲ್ಲರೂ ಸಾವಿನಿಂದ ಹೇಗೆ ತಪ್ಪಿಸಿಕೊಂಡೆ ಎಂದು ಕೇಳಿದಾಗ ಪ್ರಹ್ಲಾದನು ನಾರಾಯಣನ ಭಕ್ತಿಯಿಂದ ನಾನು ತಪ್ಪಿಸಿಕೊಂಡೆ ಎಂದಾಗ ವಿಷ್ಣುವನ್ನು ತೋರಿಸಲು ಪ್ರಹ್ಲಾದನಿಗೆ ಸವಾಲು ಹಾಕುತ್ತಾನೆ. ಆಗ ಪ್ರಹ್ಲಾದ ಎಲ್ಲೆಲ್ಲೂ ಇದ್ದಾನೆ, ಕಂಬದಲ್ಲೂ ಕೊಂಬೆಯಲ್ಲೂ ಎಲ್ಲೆಲ್ಲೂ ಇದ್ದಾನೆ ಎಂದಾಗ ಅರಮನೆಯಲ್ಲಿದ್ದ ಕಂಬವನ್ನು ಪ್ರಹ್ಲಾದನಿಗೆ ತೋರಿಸಿ ಇದರೊಳಗೆ ಇದ್ದಾನ ನಿನ್ನ ಹರಿ ಎಂದಾಗ ಯಾಕಿಲ್ಲ ಎಂದು ಉತ್ತರಿಸುತ್ತಾನೆ. ಆಗ ಹಿರಣ್ಯ ದೊಡ್ಡ ಗದೆಯಿಂದ ಕಂಬವನ್ನು ಹೊಡೆದನು. ಕಂಬ ಸೀಳಿತು. ಅದರಿಂದ ವಿಷ್ಣುವು ಸಿಂಹದ ಮುಖ ಮತ್ತು ಮಾನವ ದೇಹ ಹೊಂದಿದ್ದು ನರಸಿಂಹನು ಹಿರಣ್ಯನನ್ನು ಚೂಪಾದ ಬೆರಳಿನಿಂದ ಎದೆಗೆ ಚುಚ್ಚಿ ಸೀಳಿ ಹರಿದು ಅವನನ್ನು ಕೊಂದನು. ಇದನ್ನು ನರಸಿಂಹ ಅವತಾರ ಎನ್ನುತ್ತಾರೆ. ಐದನೇದಾಗಿ ವಾಮನ ಅವತಾರ. ಅಸುರ ರಾಜ ಬಲಿ ವಿರೋಚನ ಮಗ. ಅಸುರರು ಸಾಗರ ಮಥನದಲ್ಲಿ ಶಕ್ತಿ ಕಳೆದುಕೊಂಡು ಮರಳಿ ಪಡೆಯಲು ಆಚಾರ್ಯರು ವಿಶ್ವಜಿತ್ ಯಾಗ ಮಾಡಬೇಕು ಎಂದು ಹೇಳುತ್ತಾರೆ. ಆಗ ಶಕ್ತಿಯನ್ನು ಮರಳಿ ಪಡೆದ ಅಸುರ ರಾಜ ಮಹಾಬಲಿ ಇಂದ್ರನ ವಿರುದ್ಧ ಯುದ್ಧಕ್ಕೆ ಹೋಗುತ್ತಾನೆ ಮತ್ತು ಗೆಲ್ಲುತ್ತಾನೆ. ಇಂದ್ರನು ವಿಷ್ಣುವಿನ ಸಹಾಯ ಕೇಳಿಕೊಳ್ಳುತ್ತಾನೆ. ಆಗ ಇಂದ್ರನ ತಾಯಿಯಾದ ಮಹರ್ಷಿ ಕಶ್ಯಪ ಹೆಂಡತಿ ಅದಿತಿ ಮಗನ ಕಷ್ಟ ನೋಡಿ ಮುಂದಿನ ದಿನದಲ್ಲಿ ಮಗನಾಗಿ ಹುಟ್ಟುತ್ತೇನೆ ಎಂದನು. ಹೀಗೆ ಮಗನಾಗಿ ಜನಿಸುತ್ತಾನೆ. ಮಗನಿಗೆ ವಾಮನ ಎಂದು ಹೆಸರಿಟ್ಟರು. ಈ ವಾಮನ ರಾಜ ಯಾಗ ಮಾಡುತ್ತಿದ್ದ ಸ್ಥಳಕ್ಕೆ ಹೋಗುತ್ತಾನೆ. ಹುಡುಗನನ್ನು ಮಹಾಬಲಿ ಸ್ವಾಗತಿಸಿ ಹೇಗೆ ಸಹಾಯ ಮಾಡಲಿ ಎಂದಾಗ ವಾಮನ ಕೋರಿಕೆ ಇಡುತ್ತಾನೆ. ಆಗ ರಾಜ ಬಲಿ ಒಪ್ಪಿಕೊಳ್ಳುತ್ತಾನೆ. ವಾಮನ ಕೋರಿಕೆ 3 ಹೆಜ್ಜೆ ಕೊಡು ಎಂದು ಕೇಳಿಕೊಳ್ಳುತ್ತಾನೆ. ರಾಜ ಬಲಿ ಒಪ್ಪಿಕೊಳ್ಳುತ್ತಾನೆ. ಹುಡುಗ ಗಾತ್ರ ಬೆಳೆಯಲು ಆರಂಭವಾಗಿ ದೊಡ್ಡ ಹೆಜ್ಜೆ ಇಟ್ಟು ಬಲಿಯ ಅಧೀನದಲ್ಲಿದ್ದ ಅಮರಾವತಿ ಮೇಲೆ ಒಂದು ಹೆಜ್ಜೆ, ಭೂಮಿ ಮೇಲೆ ಇನ್ನೊಂದು ಹೆಜ್ಜೆ ಬಲಿಯ ತಲೆ ಮೇಲಿಟ್ಟು ಬಲಿಯನ್ನು ಪಾತಾಳ ಲೋಕಕ್ಕೆ ಕಳುಹಿಸಿದನು. ಇದನ್ನೇ ವಾಮನಾವತಾರ ಎಂದು ಹೇಳುತ್ತಾರೆ. ಆರನೆಯದಾಗಿ ಪರಶುರಾಮನ ಅವತಾರ. ಪರಶುರಾಮರು ಬ್ರಾಹ್ಮಣ ಸಪ್ತರ್ಷಿಯಾದ ಜಮದಗ್ನಿ ಮತ್ತು ರೇಣುಕಾ ದೇವಿಯವರ ಪುತ್ರ. ಇವರನ್ನು ಚಿರಂಜೀವಿ ಎಂದು ಕರೆಯಲಾಗುತ್ತೆ. ಹುಟ್ಟುತ್ತಲೇ ಇವರು ಬ್ರಾಹ್ಮಣ ಕ್ಷತ್ರಿಯರ ಆಕ್ರಮಶೀಲ ಮತ್ತು ಧೈರ್ಯ ಪರಶುರಾಮರಿಗೆ ಇತ್ತು. ಆದುದರಿಂದ ಬ್ರಹ್ಮಕ್ಷತ್ರಿಯ ಎಂಬ ಹೆಸರು ಕೂಡ ಇದೆ. ಕ್ಷತ್ರಿಯರು ಎಂದರೆ ಯುದ್ಧಕ್ಕೆ ಎತ್ತಿದ ಕೈ, ಸಾಮಾನ್ಯ ಜನರಿಗೆ ರಕ್ಷಣೆ ನೀಡಲು, ದುಷ್ಟರನ್ನು ನಾಶ ಮಾಡಲು ವಿಷ್ಣುದೇವ ಈ ಅವತಾರವೆತ್ತಿದ. ಏಳನೇದಾಗಿ ರಾಮನ ಅವತಾರ. ಬ್ರಹ್ಮನು ವಿಷ್ಣುವಿನ ಹತ್ತಿರ ದೇವತೆಗಳು ಚಿಂತೆಯಿಂದ ಇರುವ ವಿಷಯ ಹೇಳುತ್ತಾರೆ. ಏನೆಂದರೆ ಘೋರ ತಪಸ್ಸಿಗೆ ಮೆಚ್ಚಿ ರಾವಣನಿಗೆ ಅವನನ್ನು ದೇವತೆಗಳಿಂದ ಮತ್ತು ರಾಕ್ಷಸರಿಂದ ಈ ತರ ಯಾರಿಂದಲೂ ಕೊಲ್ಲಬಾರದು ಎಂದು ವರ ಪಡೆದಿದ್ದು ಹೇಳುತ್ತಾರೆ. ಇಂತಹ ವರ ಪಡೆದು ರಾಕ್ಷಸರ ಜೊತೆಗೆ ರಾವಣನು ಭೂಮಿ ಸಂಹಾರ ಮತ್ತು ಬ್ರಾಹ್ಮಣ ಜಪತಪಗಳನ್ನು ಕೆಡಿಸಿ ಮಾಡಬಿಡದಂತೆ ಮಾಡುತ್ತಿದ್ದನು. ಇನ್ನು ಬ್ರಹ್ಮದೇವನು ವಿಷ್ಣುವಿನ ಹತ್ತಿರ ಮನುಷ್ಯರಿಂದ ಅಥವಾ ಪ್ರಾಣಿಗಳಿಂದ ಮರಣದ ಬಗ್ಗೆ ವರ ಪಡೆದಿರಲಿಲ್ಲ. ಅದಕ್ಕಾಗಿಯೇ ವಿಷ್ಣು ಮಾನವನಾಗಿ ಅವತಾರವೆತ್ತಿ ರಾವಣನನ್ನು ಸಂಹರಿಸಬೇಕೆಂದು ಕೇಳಿಕೊಂಡನು. ಆಗ ದಶರಥ ರಾಜರಿಗೆ ಪುತ್ರ ಸಂತಾನದ ಪುತ್ರ ಕಾಮೇಷ್ಟಿ ಯಜ್ಞವನ್ನು ಮಾಡಿದರು. ಆಗ ವಿಷ್ಣು ದಶರಥನ ಪುತ್ರನಾಗಿ ಜನಿಸಲು ನಿರ್ಧರಿಸಿದ. ಆಗ ರಾಣಿ ಕೌಸಲ್ಯಗೆ ಹಿರಿಯ ಮಗನಾಗಿ ರಾಮನು ಜನಿಸುತ್ತಾರೆ. ಹೀಗೆ ಪಟ್ಟಾಭಿಷೇಕ ವಿಷಯ ಬಂದಾಗ ಕೆಲವು ಕುತಂತ್ರದಿಂದ ರಾಮ ಕಾಡಿಗೆ ವನವಾಸ ಹೋಗಬೇಕಾಗಿತ್ತು. ಜೊತೆಗೆ ಪತ್ನಿ ಸೀತೆ ಮತ್ತು ತಮ್ಮ ಲಕ್ಷ್ಮಣ ಕೂಡ ಜೊತೆ ಹೊರಡಲು ನಿರ್ಧರಿಸಿದರು. ಹೀಗಿರುವಾಗ ರಾವಣನು ಸೀತೆಯನ್ನು ಮಾರುವೇಷದಲ್ಲಿ ಅಪಹರಿಸುತ್ತಾನೆ. ವಾನರ ಸಹಾಯದಿಂದ ಲಂಕೆಗೆ ಸೇತುವೆ ನಿರ್ಮಾಣ ಮಾಡಿ ಲಂಕೆಗೆ ಯುದ್ಧದಲ್ಲಿ ರಾವಣ ಅಂತ್ಯ ಮಾನವ ರೂಪ ಅಂದರೆ ರಾಮನ ಅವತಾರದಲ್ಲಿದ್ದ ವಿಷ್ಣು ಈ ರೀತಿ ರಾವಣನನ್ನು ಕೊಲ್ಲುತ್ತಾನೆ. ಪ್ರತಿಯೊಂದು ಬಾಣ ರಾವಣನ ಒಂದು ತಲೆ ಕತ್ತರಿಸಿದರೂ ಬೆಳೆಯುತ್ತಲೇ ಇತ್ತು. ಆಗ ವಿಭೀಷಣ ದೇಹದತ್ತ ಗುರಿ ಇಡುವಂತೆ ಹೇಳುತ್ತಾರೆ. ಆಗ ರಾವಣನ ಸಂಹಾರವಾಗುತ್ತೆ. ಇದನ್ನೇ ರಾಮಾವತಾರ ಎಂದು ಹೇಳುತ್ತಾರೆ. ಕಂಸ ಮತ್ತು ಚಾಣೂರ ಸಂಹಾರಕ್ಕಾಗಿ ವಿಷ್ಣು ಶ್ರೀಕೃಷ್ಣ ಅವತಾರವೆತ್ತಿದ. ಹಾಗೂ ಮಹಾಭಾರತದಲ್ಲಿ ಯಾದವರೊಡನೆ ದ್ರೌಪದಿ ಮತ್ತು ಪಾಂಡವರ ವಿವಾಹದಲ್ಲಿ ಭಾಗವಹಿಸುವನು. ಜೂಜಿನಲ್ಲಿ ಪಾಂಡವರು ಸೋತಾಗ ಕೌರವರು ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಪ್ರಯತ್ನಿಸುತ್ತಾರೆ. ಆಗ ದ್ರೌಪದಿಗೆ ಮಾನ ರಕ್ಷಣೆ ಮಾಡುತ್ತಾನೆ ಹಾಗೂ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಸಾರಥಿಯಾಗುತ್ತಾರೆ. ಆಯುಧಗಳು ಇಲ್ಲದೆ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಲ್ಗೊಂಡು ಪಾಂಡವರಿಗೆ ಜಯ ತಂದುಕೊಡುತ್ತಾರೆ. ರಾಮಾಯಣದಲ್ಲಿ ವಾಲಿಯನ್ನು ಕೊಂದಾಗ ವಾಲಿಗೆ ಮುಂದಿನ ಅವತಾರದಲ್ಲಿ ವಾಲಿಗೆ ಮಾತು ನೀಡುತ್ತಾನೆ. ಏನೆಂದರೆ ಕೊಲ್ಲುವಂತೆ ಮಾತು ಕೊಟ್ಟನು. ಅದು ಈ ರೀತಿಯದೆ. ಜರ ಎಂಬ ಬೇಡನಾಗಿ ವಾಲಿಯು ಜನ್ಮ ತಾಳುತ್ತಾನೆ. ಕೃಷ್ಣನ ಹೆಬ್ಬೆರಳನ್ನು ಜಿಂಕೆ ಎಂದು ಭಾವಿಸಿ ಬಾಣ ಹೊಡೆಯುತ್ತಾನೆ. ಇಲ್ಲಿಗೆ ಕೃಷ್ಣನ ಅವತಾರ ಮುಗಿಸುತ್ತಾನೆ. ಇದನ್ನೇ ಕೃಷ್ಣನ ಅವತಾರ ಎಂದು ಹೇಳುತ್ತಾರೆ. ಒಂಬತ್ತನೇದಾಗಿ ಬುದ್ಧನ ಅವತಾರ. ಸಂಸಾರ ಸರ್ವಸ್ವ ತೊರೆದು ಜ್ಞಾನವನ್ನು ಹುಡುಕಿಕೊಂಡು ಹೊರಡುತ್ತಾನೆ ಮತ್ತು ದುಃಖ ಮತ್ತು ಪಾಪಕರ್ಮ ಮುಕ್ತವಾಗಲು ಧ್ಯಾನ ಮಾರ್ಗ ಬೋಧಿಸುತ್ತಾರೆ. ಇವೆಲ್ಲ ಬುದ್ಧನ ಅವತಾರ ಬಗ್ಗೆ. ಇನ್ನು 10ನೇದಾಗಿ ಕಲ್ಕಿ ಅವತಾರ. ಇದನ್ನೇ ಕೊನೆಯ ಅವತಾರ ಎಂದು ಹೇಳುತ್ತಾರೆ. ಕಲಿಯುಗದ ಅಂತ್ಯದಲ್ಲಿ ಜನರಲ್ಲಿ ಧರ್ಮ ದಯೆ ಅಳಿದು ಅಧರ್ಮ ಹೆಚ್ಚುತ್ತಿರುವಾಗ ಕುದುರೆಯೇರಿ ಖಡ್ಗ ಹಿಡಿದು ಧರ್ಮ ಸಂರಕ್ಷಿಸಲು ನೆಲೆಗೊಳ್ಳುತ್ತಾರೆ ಅನ್ನೋ ನಂಬಿಕೆ ಈಗ ಇರುವ ಕಲಿಯುಗ ಕೊನೆಗಳಿಸಿ ಸತ್ಯಯುಗ ಸ್ಥಾಪಿಸುತ್ತಾರೆ ಎಂದು ನಂಬಿಕೆ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ಓಂ ನಮೋ ನಾರಾಯಣಾಯ.
ನಾರಾಯಣಾಯ ಎಂದು ಬರೆಯಿರಿ.